ಹಾಯ್, ಹಲೋ, ನಮಸ್ಕಾರ. Welcome to explore with Suri. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮನಸ್ಸಾಕ್ಷಿ ಭಾಗ 7. ಚೈತನ್ಯ ಕೈ ಎಳೆದ ರಭಸಕ್ಕೆ ಕುಳಿತಿದ್ದ ಅವನ ತೊಡೆಯ ಮೇಲೆ ಬಂದು ಬಿದ್ದಳು ಸಂಸ್ಕೃತಿ. ಅವನ ಕೈ ಅವಳು ಕೆಳಗೆ ವಾಲದಂತೆ ಅವಳ ನಡುವನ್ನು ಬಳಸಿ ಹಿಡಿದಿತ್ತು. ಇಬ್ಬರ ಕಂಗಳು ಒಂದಾಗಿ ಕೈಗಳು ಒಂದೊಂದು ಬೆಸೆದುಕೊಂಡಿದ್ದವು. ಅವರ ರಸಕ್ಷಣಕ್ಕೆ ಕಲ್ಲು ಹಾಕುವಂತೆ ಮೇಲೆಲ್ಲೋ ಅಡಗಿ ಕುಳಿತಿದ್ದ ಬೆಕ್ಕೊಂದು ಅವರ ಮೇಲಿಂದ ಬೇರೆ ಕಡೆ ಜಿಗಿದು ಓಡಿದಾಗ ಅದರ ಶಬ್ದಕ್ಕೆ ಬೆಚ್ಚಿ ಎದ್ದು ನಿಂತಿದ್ದರು ಗಂಡ ಹೆಂಡತಿ. ಅವರನ್ನು ನೋಡಿದ ಬೆಕ್ಕು ಮಿಯಾವ್ ಎಂದು ಕೂಗುತ್ತಾ ಒಮ್ಮೆ ಅವರಿಬ್ಬರತ್ತ ನೋಡಿ ಮತ್ತೆ ಓಡಿ ಹೋಯಿತು. ಚೈತನ್ಯನು ಸಂಸ್ಕೃತಿಯತ್ತ ಓರೆ ನೋಟ ಬೀರುತ್ತಾ ಅಲ್ಲಿಂದ ಹೊರ ನಡೆದ. ಸಂಸ್ಕೃತಿ ಕಣ್ಣು ಚೈತನ್ಯನನ್ನು ಹಿಂಬಾಲಿಸಿತು. ಮೊಗದಲ್ಲರಳಿದ್ದ ಮುದ್ದಾದ ಮಂದಹಾಸದೊಂದಿಗೆ ಮಧ್ಯೆ ಒಂದು ಹೊಂದಾಣಿಕೆ ಮೂಡಿತ್ತು. ಚೈತನ್ಯ ತನ್ನ ಎಲ್ಲ ಕೆಲಸಗಳಲ್ಲಿ ಸಂಸ್ಕೃತಿಯನ್ನು ಅವಲಂಬಿಸಲು ಆರಂಭಿಸಿದ್ದ. ಅವಳೆಡೆ ದಿನದಿಂದ ದಿನಕ್ಕೆ ಆಕರ್ಷಿತನಾಗುತ್ತಿದ್ದ. ಅವನ ಮನಸ್ಸು ಅವಳನ್ನು ಬಯಸುತ್ತಿದ್ದರೂ ಅವನು ಅವಳನ್ನು ಹೆಂಡತಿಯೆಂದು ಒಪ್ಪಿಕೊಳ್ಳಲಾರ. ಅವನ ಗೊಂದಲವೆಲ್ಲ ಕಳೆದ ಮೇಲೆ ಅವನ ಬದುಕಲ್ಲಿ ಅವಳಿಗೆ ಸ್ಥಾನ. ಈಗ ಮೊದಲಿನ ಹಾಗೆ ಕಟುವಾಗಿ ನಡೆದುಕೊಳ್ಳುತ್ತಿರಲಿಲ್ಲ. ತನ್ನ ಮಾತು ವರ್ತನೆಗಳನ್ನು ತಿದ್ದಿಕೊಂಡಿದ್ದ. ಸಂಸ್ಕೃತಿ ಈ 2 ತಿಂಗಳಲ್ಲಿ ಬದಲಾದ ಅವನ ನಡೆಗೆ ಅಪರೂಪಕ್ಕೆ ದೊರೆಯುತ್ತಿದ್ದ ಅನುರಾಗದ ಅವನ ಅಪ್ಪುಗೆಗೆ ಸೋತು ಹೋಗಿದ್ದಳು. ಅವಳಿಗೆ ಗೊತ್ತಿಲ್ಲದೆ ಹಿಂದೆಂದಿಗಿಂತ ಹೆಚ್ಚು ಅವನನ್ನು ಪ್ರೀತಿಸಿ ಆರಾಧಿಸತೊಡಗಿದ್ದಳು. ಅವನಿಲ್ಲದಿದ್ದರೆ ತನ್ನ ಬದುಕೇ ಅಂತ್ಯ ಎನ್ನುವಷ್ಟರ ಮಟ್ಟಿಗೆ ಅವನು ಅವಳನ್ನಾವರಿಸಿಕೊಂಡಿದ್ದ. ಅವನು ಅವಳನ್ನು ದ್ವೇಷಿಸುತ್ತಿದ್ದ ಎನ್ನುವ ಅಂಶವನ್ನೇ ಅವಳು ಮರೆತಿದ್ದರು. ಅವಳನ್ನು ಅವನು ದ್ವೇಷಿಸಲು ಕಾರಣ ಅಂದು ಅಲ್ಪ ಬಡಬಡಿಸಿದ್ದು ಅವಳ ನೆನಪಿಂದ ಜಾರಿ ಹೋಗಿತ್ತು. ಸಂಸ್ಕೃತಿಯ ತಂದೆಗೆ ರಾಘವೇಂದ್ರರಿಗೆ ಹುಷಾರು ತಪ್ಪಿದ ಕಾರಣ ಚೈತನ್ಯನಿಗೆ ಅವನಪ್ಪ ವಿಶ್ವನಾಥ್ ಕರೆ ಮಾಡಿ ತಿಳಿಸಿದ್ದರು. ಹಾಗೆಯೇ ಅಂದೇ ಅವರಿಬ್ಬರು ಹೊರಟು ಬರುವಂತೆ ಆದೇಶಿಸಿ ಬಿಟ್ಟಿದ್ದರು. ಚೈತನ್ಯನಿಗೆ ಅವರಪ್ಪನ ಮಾತೆಂದರೆ ವೇದವಾಕ್ಯ. ಅವರು ಏನಂದರೂ ಕಣ್ಮುಚ್ಚಿಕೊಂಡು ಮಾಡಿಬಿಡುತ್ತಿದ್ದ. ಇಂದು ಸಹ ಆಫೀಸಿನಿಂದ ಬೇಗ ಬಂದವನು ಸಂಸ್ಕೃತಿಯನ್ನು ಕರೆದುಕೊಂಡು ಬೆಂಗಳೂರತ್ತ ಹೊರಟಿದ್ದ. ಹೋಗುವಾಗಲೇ ಸಂಸ್ಕೃತಿಗೆ ಎರಡೆರಡು ಬಾರಿ ಕಾಲೆಡವಿ ಅಪಶಕುನವಾಗಿತ್ತು. ಅವಳೆದೆ ಡವಡವ ಬಡಿದುಕೊಳ್ಳುತ್ತಿತ್ತು. ಅಪ್ಪನಿಗೇನಾದರೂ ಆಗಿರಬಹುದಾ? ಎಲ್ಲೋ ಏನೋ ಸರಿಯಿಲ್ಲ, ಏನೋ ಆಗುವುದೆಂದು ನನ್ನ ಮನಸ್ಸು ಕೂಗಿ ಕೂಗಿ ಹೇಳುವಂತಿದೆ.
ದೇವರೇ, ಯಾರಿಗೂ ಏನೂ ತೊಂದರೆ ಆಗದಂತೆ ಕಾಪಾಡು ಎಂದು ಕುಳಿತಲ್ಲೇ ದೇವರಲ್ಲಿ ಮೊರೆಯಿಟ್ಟಿದ್ದಳು. ಚೈತನ್ಯ ನೇರವಾಗಿ ಸಂಸ್ಕೃತಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದ. ರಾಘವೇಂದ್ರರಿಗೆ ಉಸಿರಾಟದ ತೊಂದರೆ ಮೊದಲಿನಿಂದಲೂ ಇತ್ತು. ಯಾವುದೋ ಉದ್ವೇಗದಿಂದ ಅದು ಉಲ್ಬಣವಾಗಿತ್ತು. ರಾಘವೇಂದ್ರ ಮತ್ತು ವಾಸಂತಿಯವರಿಗೆ ಸಂಸ್ಕೃತಿಯೊಬ್ಬಳೇ ಮಗಳು. ಅವರು ಈ ಸ್ಥಿತಿಯಲ್ಲಿರುವಾಗ ಮಗಳು ಬಳಿ ಇದ್ದರೆ ಅವರು ಬೇಗ ಚೇತರಿಸಿಕೊಳ್ಳುವರು ಎಂದು ಚೈತನ್ಯನ ಬಳಿ ಸಂಸ್ಕೃತಿಯನ್ನು ಕರೆತರಲು ತಿಳಿಸಿದ್ದರು ವಿಶ್ವನಾಥ್. ಹಾಗೆ ಚೈತನ್ಯ ಸಂಸ್ಕೃತಿಗೂ ತನ್ನ ತಂದೆ ತಾಯಿ ಎಂದರೆ ಪ್ರಾಣ, ಅವರಿಗೂ ಮಗಳೇ ಸರ್ವಸ್ವ. ಅವಳ ಒಂದು ನಗು ಅವರ ಸಾವಿರ ನೋವನ್ನು ಮರೆಸುತ್ತಿತ್ತು. ಕೋಟ್ಯಾಧಿಪತಿ ರಾಘವೇಂದ್ರರಿಗೆ ಅವರ ಕೋಟಿಯ ಆಸ್ತಿಗಿಂತ ಮಿಗಿಲಾದುದು ತಮ್ಮ ಮಗಳು ಸಂಸ್ಕೃತಿ. ಅವಳ ಮಾತು, ನಗು, ತುಂಟಾಟ ಅವರ ಎಲ್ಲ ನೋವನ್ನು ಒಂದು ಕ್ಷಣದಲ್ಲಿ ಮರೆಸುವ ಔಷಧ. ತನ್ನ ಪ್ರೀತಿಯ ಅಪ್ಪನ ಮೊಗ ನೋವಿನಿಂದ ಹಿಂಡಿ ಬಸವಳಿದು ಕಂಡಿದ್ದನ್ನು ಕಂಡ ಸಂಸ್ಕೃತಿ ದುಃಖದ ಕಟ್ಟೆ ಒಡೆದಿತ್ತು. ಮುಂಬೈಗೆ ಹೋದ ದಿನದಂದು ಅನುಭವಿಸಿ ಅವಿತಿದ್ದ ದುಃಖ, 2 ತಿಂಗಳ ದೀರ್ಘ ಅವಧಿಯಲ್ಲಿ ತಂದೆ ತಾಯಿಯನ್ನು ಅಗಲಿದ್ದ ನೋವು, ಪ್ರೀತಿಯ ಧಾರೆಯಲ್ಲಿ ಮಿಂದೆದ್ದವಳಿಗೆ, ತಂದೆ ತಾಯಿಯ ಪ್ರೀತಿಯನ್ನು ಪತಿಯಲ್ಲಿ ಬಯಸಿ ಹೋದವಳಿಗೆ ಅವನ ಅನಾದರದಿಂದ ರೋಸಿದ್ದ ಮನಸ್ಸಿನ ನೋವೆಲ್ಲ ತಂದೆ ತಾಯಿಯನ್ನು ನೋಡಿದ್ದೇ ಹೊರಬಂದಿತ್ತು. ತನ್ನ ನೋವನ್ನು ಹಿಡಿತದಲ್ಲಿಟ್ಟುಕೊಂಡರೂ ತಂದೆಯ ಸ್ಥಿತಿ ನೋಡಿದ್ದೇ ಅದು ಕಣ್ಣೀರ ರೂಪದಲ್ಲಿ ಹೊರಬಂದಿತ್ತು. ರಾಘವೇಂದ್ರರಿಗೂ ಮಗಳನ್ನು ನೋಡಿದಂತೆ ತಮಗಿದ್ದ ನೋವಲ್ಲಿ ಅರ್ಧ ನೋವು ಕಡಿಮೆಯಾದ ಅನುಭವ. 2 ತಿಂಗಳ ಬಳಿಕ ಮಗಳನ್ನು ಕಂಡವರು ಅವಳನ್ನು ಅಪ್ಪಿ ಮುದ್ದಾಡಿಬಿಟ್ಟರು. ಹಾಗೆ ಅವರ ಚಿತ್ತ 5 ವರ್ಷದ ಮಗುವಾಗಿದ್ದಾಗಿನ ಪುಟ್ಟ ಸಂಸ್ಕೃತಿಯನ್ನು ನೆನೆಸಿತು. ಅವಳು ಪುಟ್ಟ ಪುಟ್ಟ ಹೆಜ್ಜೆ ನೀಡುತ್ತಾ ಶಾಲೆಯ ಒಳಾಂಗಣವನ್ನು ದಾಟಿ ತನ್ನ ಒಂದೊಂದು ಹೆಜ್ಜೆಗೂ ತಿರುತಿರುಗಿ ಕಣ್ಣುಗಳನ್ನರಳಿಸಿಕೊಂಡು ಒಂದು ಕೈಬೆರಳನ್ನು ಬಾಯಲ್ಲಿ ಕಚ್ಚುತ್ತಾ ಇನ್ನೊಂದು ಕೈಯೆತ್ತಿ ತನ್ನ ಮುದ್ದು ತಂದೆಗೆ ಟಾಟಾ ಮಾಡುತ್ತಾ ಹೋಗುವಾಗಿದ್ದ ಅವರ ಚಡಪಡಿಕೆ. ಅವಳು ಅದೇ ನಗುವಿನಿಂದ ಕಣ್ಣರಳಿಸಿಕೊಂಡು ಸಂಜೆಯ ವೇಳೆ ತಮ್ಮತ್ತ ಓಡಿ ಬರುವವರೆಗೂ ಹಾಗೇ ಇರುತ್ತಿತ್ತು. 2 ತಿಂಗಳ ಹಿಂದೆ ಅವಳು ಗಂಡನ ಮನೆಗೆ ಹೋದಾಗ ಶುರುವಾದ ಅದೇ ಹಳೆಯ ಚಡಪಡಿಕೆ ಇಂದು ಅವಳೆದುರು ಬಂದಾಗ ಕೊನೆಯಾಗಿತ್ತು. ಅಂದಿಗೂ ಇಂದಿಗೂ ಮುಂದೆಯೂ ಅವಳು ಅವರಿಗೆ ಅದೇ ಮುದ್ದು ಕಂಗಳ ಪುಟ್ಟ ಹುಡುಗಿಯೇ. ತಂದೆಯ ಮುದ್ದಾದ ವಾತ್ಸಲ್ಯಕ್ಕೆ ಸೋತ ಸಂಸ್ಕೃತಿ ತನ್ನ ನೋವನ್ನೆಲ್ಲ ಅಲ್ಲಿಯೇ ಮರೆತು ಬಿಟ್ಟಳು. ಅವಳೀಗ ಅವರ ತೋಳಲ್ಲಿ ಅದೇ ಹಳೆಯ ಸಂಸ್ಕೃತಿ. ಅವರನ್ನು ರೇಗಿಸಿ ಕಾಡಿಸಿ ಓಡಿಸಿ ಅವರ ಮುಖದಲ್ಲಿ ನಗುವರಳಿಸುವ ಚಿಲುಮೆ. ಅವರಿಬ್ಬರ ಮಾತು ಮೌನದೊಂದಿಗೆ ಶುರುವಾಗಿ ಮೌನದಲ್ಲೇ ಕೊನೆಗೊಳ್ಳುವುದು. ಅವರಿಬ್ಬರ ಎಷ್ಟೋ ನೋವುಗಳು ಅವರಿಬ್ಬರಿಗೂ ಅರ್ಥವಾಗದಿದ್ದರೂ ಅವರ ಸನಿಹದ ಭರವಸೆ, ನೆಮ್ಮದಿ, ವಾತ್ಸಲ್ಯ ಸಮಸ್ಯೆಯನ್ನು ಎದುರಿಸುವ ಧೈರ್ಯದೊಂದಿಗೆ ಕಷ್ಟಗಳನ್ನು ತಡೆದುಕೊಳ್ಳುವ ಮನಸ್ಥಿತಿಯನ್ನು ಒದಗಿಸುತ್ತಿತ್ತು.
ಅವರಿಬ್ಬರ ವಾತ್ಸಲ್ಯಭರಿತ ಅಪ್ಪುಗೆಯಲ್ಲಿ ಇಬ್ಬರ ಮನಸ್ಸುಗಳ ತಿಳಿನೀರ ಕೊಳಗಳಾಗಿತ್ತು. ಅವರನ್ನು ಕಣ್ತುಂಬಿಕೊಳ್ಳುತ್ತಲೇ ಅಲ್ಲೇ ಗಂಡನ ಪಕ್ಕ ಒರಗಿ ಕುಳಿತಿದ್ದ ವಾಸಂತಿಯವರು, ಪುಟ ಹೇಗಿದ್ದೀಯಾ ಎಂದು ತಲೆ ಸವರಿ, ಇಲ್ಲಿ ನಾನೂ ಒಬ್ಬಳು ಇದ್ದೀನಪ್ಪ, ನೀವಿಬ್ಬರು ನನ್ನ ಮರೆತು ಬಿಟ್ಟರೆ ಹೇಗೆ ಎಂದು ಸ್ವಲ್ಪ ಬೇಸರದಿಂದಲೇ ನುಡಿದರು. ಅವರ ಮಾತಿಂದ ಇಹಲೋಕಕ್ಕೆ ಬಂದ ತಂದೆ ಮಗಳು ನಸುನಕ್ಕರು. ತಾಯಿಯ ಮಾತಲ್ಲಿದ್ದ ಬೇಸರದ ಗುರುತಿಸಿದ ಸಂಸ್ಕೃತಿ ಅವರ ಕುತ್ತಿಗೆಯನ್ನು ಬಳಸಿ ಅವರ ಭುಜದ ಮೇಲೆ ತಲೆಯಿಟ್ಟು, ಸಾರಿ ಅಮ್ಮ, ಅಪ್ಪಂಗೇನಾಗಿದೆಯೋ ಅನ್ನೋ ಗಾಬರಿಯಲ್ಲಿ ಬಂದ್ನಲ್ಲ, ಅದಕ್ಕೆ ಸುಮ್ಮನ ಎಂದು ಸುಮ್ಮನಾದಳು. ನಿನ್ನನ್ನು ಗಮನಿಸಲಿಲ್ಲ ಎನ್ನಲು ನಾಲಿಗೆ ಸಹಕರಿಸದು. ತಂದೆಯ ಪರಿಸ್ಥಿತಿ ಹಾಗಿದ್ದಾಗ ತಾಯಿಯ ನೋವಿನ ಆಳವನ್ನು ಅರಿಯದೆ ಅವರ ಕುಶಲವನ್ನು ವಿಚಾರಿಸದೆ ಅವರೇ ತನ್ನನ್ನು ವಿಚಾರಿಸಿಕೊಳ್ಳುವಂತೆ ಮಾಡಿದ ತನ್ನ ಮಂಕು ಬುದ್ಧಿಗೆ ನೊಂದುಕೊಂಡಳು. ಹಾಗೆ ಬಾಡಿದ ಮುಖ ಹೊತ್ತ ಮಗಳನ್ನು ಕಂಡು ಸಹಿಸದಾಯಿತು ತಾಯಿ ಜೀವ. ಛೇ, ನನ್ನ ಬುದ್ಧಿಗಿಷ್ಟು. ಅವಳಿಗೆ ತಂದೆಯ ಕಡೆ ಇರುವ ಅತಿಯಾದ ಪ್ರೀತಿಯ ಅರಿವಿದ್ದರೂ ನಾನೇ ಏನೋ ಮಾತಾಡಿ ಅವರಿಬ್ಬರಿಗೂ ಬೇಸರ ಮಾಡಿಬಿಟ್ಟನೇನೋ. ತಂದೆಯ ಪರಿಸ್ಥಿತಿ ನೋಡಿ ಅವಳಿಗೆ ಅದೆಷ್ಟು ನೋವಾಗಿರಬೇಕು. ಅವಳೊಂದಿಗೆ ಅವರಿಗೂ ನೋವು ಕೊಟ್ಟು ಬಿಟ್ಟೆ ಎಂದು ಮನಸ್ಸಲ್ಲೇ ಅವರು ನೊಂದುಕೊಂಡರು. ಮಗಳನ್ನು ಬಳಸಿದ ಅವರು ಮಮತೆಯಿಂದ, ಪುಟ್ಟ ಬೇಜಾರಾಗಬೇಡ, ನಂಗೇನು ಬೇಜಾರಿಲ್ಲಮ್ಮ, ನೀನು ಬಂದ ಮೇಲೆ ನಿಮ್ಮ ಅಪ್ಪನ ಮುಖದಲ್ಲಿ ನೋವಿನ ಎಳೆ ಮರೆಯಾದದ್ದು ಅದಕ್ಕಿಂತ ಹೆಚ್ಚೇನು ಬೇಕು ಈ ಅಮ್ಮಂಗೆ. ನೀನು ಅವರು ನನ್ನ ಉಸಿರ ಕಣಗಳು. ನೀವಿಬ್ಬರು ನಗುನಗುತ್ತಾ ಇದ್ದರೆ ನನ್ನ ಜೀವಕ್ಕೆ ಸಮಾಧಾನ. ನಿಮ್ಮಿಬ್ಬರ ಮಾತುಕತೆಯಲ್ಲಿ ಮಧ್ಯಪ್ರವೇಶಿಸಿದ್ದಕ್ಕೆ ನೀವೇ ನನ್ನ ಕ್ಷಮಿಸಬೇಕು ಎಂದು ಪತಿಯತ್ತ ನೋಡಿದರು ಕ್ಷಮಿಸುವ ಕಣ್ಣೋಟದಿಂದ. ಒಂದೇ ಬಾರಿ ಎರಡು ಕೈಗಳು ಅವರ ಕೈಯನ್ನು ಹಿಡಿದಿತ್ತು, ನೀನು ಕ್ಷಮೆ ಕೇಳುವಂತೆ ಇಲ್ಲ ಎನ್ನುವ ಭಾವದೊಂದಿಗೆ. ಮೂವರ ಮನಸ್ಸುಗಳು, ಭಾವನೆಗಳು, ಯೋಚನೆಗಳು ಒಂದೇ ತೆರನಾದವು. ಅವರಿಬ್ಬರ ಕೈಯಲ್ಲಿ ದೊರೆತ ಭರವಸೆಯ ಬೆಳಕು ಅವರ ಕಣ್ಣುಗಳಲ್ಲಿ ಹನಿಯಾಗಿ ಇಳಿದಿತ್ತು. ಅವರ ಕಣ್ಣೀರನ್ನು ಎರಡು ಜೀವಗಳು ಒಟ್ಟಿಗೆ ಒರೆಸಿದ್ದವು. ನೋಡು ವಾಸು, ನಾವು ಮೂವರು ಎಂದಿಗೂ ಬೇರೆ ಅಲ್ಲ ಅಲ್ಲವೇ? ಅಂಥದ್ರಲ್ಲಿ ನೀನು ಕ್ಷಮೆ ಕೇಳುವುದು ತಪ್ಪಲ್ಲವೇ? ನೀನು ನಮ್ಮಿಬ್ಬರಿಗೂ ಗುರು ಇದ್ದಂತೆ. ನಮ್ಮನ್ನು ಗದರುವ ಹಕ್ಕು ನಿನಗೆ ಮೊದಲೇ ಇರುವುದು. ನೀನೇನು ಅಸೂಯೆ ಎಂದು ಹೇಳಿದ್ದಲ್ಲವಲ್ಲ, ಮಗಳ ಮೇಲಿನ ಮಮತೆಯಿಂದ ನುಡಿದ ಮಾತದು. ಅದನ್ನಾಡಿರುವುದಕ್ಕೆ ನೀನು ನೊಂದುಕೊಂಡು ಕ್ಷಮೆಯಾಚಿಸಿದರೆ ನಮಗಿಬ್ಬರಿಗೂ ನೋವಾಗುವುದು. ನೋಡಿಲ್ಲಿ ನಮ್ಮ ಕೈಗಳನ್ನು, ನಮ್ಮಿಬ್ಬರ ಕೈಗಳ ಮಧ್ಯದಲ್ಲಿ ನಿನ್ನ ಕೈ ಇದೆ. ಅಂದರೆ ಏನರ್ಥ ಗೊತ್ತಾ ವಾಸು? ನಮ್ಮಿಬ್ಬರ ನಡುವೆ ನಿನಗೆ ಪ್ರಥಮ ಸ್ಥಾನ. ನೀನಾದ ಮೇಲೆ ನಾವಿಬ್ಬರು. ನೀನಿಲ್ಲದಿದ್ದರೆ ನಾವು ಸಂಪೂರ್ಣರಾಗಲು ಹೇಗೆ ಸಾಧ್ಯ? ನಿನ್ನೊಂದಿಗೆ ನಾವಿಬ್ಬರು, ನಮ್ಮೊಂದಿಗೆ ಸದಾ ನೀನು. ನೀನು ಒಮ್ಮೆ ನಕ್ಕರೆ ನಮಗೆ ಹೊಟ್ಟೆ ಹಸಿವೆ ಮರೆಸಿಬಿಡುತ್ತೀಯ.
ಅದನ್ನು ತಿಳಿದೇ ನೀನು ಯಾವಾಗಲೂ ನಗುತ್ತೀಯ ಎನಿಸುವುದು ನಮಗೆ ಎಂದು ಹೆಂಡತಿಯು ವಿನಾಕಾರಣ ನೋವನ್ನು ಪಡುವುದನ್ನು ಹೋಗಲಾಡಿಸಲು ಪ್ರಯತ್ನಿಸಿದರು ರಾಘವೇಂದ್ರ. ಅವರ ಮಾತಿಗೆ ತುಂಬು ನಗುವನ್ನು ಚೆಲ್ಲಿದ ವಾಸಂತಿಯವರು ಗಂಡನ ಕೈಗೆ ಮೆಲ್ಲ ಹೊಡೆಯುತ್ತಾ, ಹೌದೌದು, ಅದೆಷ್ಟು ದಿನ ನನ್ನ ನಗುವಿನಿಂದಲೇ ನಿಮ್ಮಿಬ್ಬರ ಹೊಟ್ಟೆಗಳು ತುಂಬಿ ಹೋದರೂ ನಾನು ಮಾಡಿದ ಅಡುಗೆ ಮಾತ್ರ ಒಂಚೂರು ಇಲ್ಲದಂತೆ ಅದೇಕೆ ಖಾಲಿಯಾಗಿದೆಯೋ ನಾ ಕಾಣೆ ಎಂದು ಮುನಿಸಿನಿಂದ ಹೇಳಿದ ಅಮ್ಮನನ್ನು ನೋಡಿ ಪಕ್ಕನೆ ನಕ್ಕು ಬಿಟ್ಟಳು ಸಂಸ್ಕೃತಿ. ಅವಳ ನಗೆ ಅಲ್ಲಿನ ರೂಮನ್ನು ಆವರಿಸಿಕೊಂಡು ಅಲೆ ಅಲೆಯಾಗಿ ಹೊರವಲಯಕ್ಕೂ ಹೋಗಿತ್ತು. ಒಮ್ಮೆ ಮಾವನನ್ನು ಮಾತನಾಡಿಸಿಕೊಂಡು ತನ್ನ ಕುಟುಂಬದೊಂದಿಗೆ ಮಾತನಾಡುತ್ತಿದ್ದ ಚೈತನ್ಯನ ಕಿವಿಗಳಿಗೆ ಮೊದಲು ಬಂದು ಅಪ್ಪಳಿಸಿತ್ತು ಮಧುರವಾದ ನಗುವಿನ ಸದ್ದು. ಅವನಿಗೆ ಚಿರಪರಿಚಿತ ನಗುವದು. ಚಿಕ್ಕ ವಯಸ್ಸಿನಲ್ಲಿ ಅವನು ಸಂಸ್ಕೃತಿಯನ್ನು ಅಷ್ಟಾಗಿ ಹಚ್ಚಿಕೊಳ್ಳದಿದ್ದರೂ ಅವಳ ನಗುವನ್ನು ಮಾತ್ರ ನೆನಪಿನಲ್ಲಿಟ್ಟುಕೊಂಡಿದ್ದ. ಸಂಸ್ಕೃತಿಯ ನಗುವೇ ಅವಳಿಗಿಂತ ಒಂದು ಅದ್ಭುತ. ಅವಳು ನಕ್ಕರೆ ಅದು ಪರಿಮಳದಂತೆ ಸುತ್ತಮುತ್ತಲೂ ಹರಡುತ್ತಿತ್ತು. ಅವಳಿಗೆ ಒಮ್ಮೆ ನಗು ಬಂದರೆ ಅದನ್ನು ನಿಲ್ಲಿಸಲು 10 ನಿಮಿಷಗಳೇ ಬೇಕು. ನಗುವಿನಿಂದಲೇ ಅವಳು ಸಾಮಾನ್ಯವಾಗಿ ಎಲ್ಲರಿಗೂ ಚಿರಪರಿಚಿತ. ಕಣ್ಣು ನೀರು ತುಂಬಿ ಕೆಳಗಿಳಿದರೂ ಅವಳನ್ನು ಬಿಟ್ಟು ಹೋಗಲಾರದು ಅವಳ ನಗು. ಅವಳ ನಗುವನ್ನು ನೋಡಿ ಮೈಮರೆತು ಕುಳಿತಿದ್ದರು ಆ ಜೋಡಿ ಜೀವಗಳಿಬ್ಬರು. ಅದೆಷ್ಟೋ ದಿನಗಳ ನಂತರ ನಿಧಿಯಂತೆ ದೊರೆತ ನಗುವುದು. ತುಂಬು ಮನಸ್ಸಿನ ನಿಷ್ಕಲ್ಮಶ ಹೃದಯವಿದ್ದರೆ ಅಷ್ಟೊಳ್ಳೆ ನಗು ಅರಳಲು ಸಾಧ್ಯ. ಅವಳ ಮದುವೆಯ ಹಿಂದಿನ ದಿನದವರೆಗೂ ಅವರ ಮನೆ ನಗುವಿನ ಮನೆಯಾಗಿತ್ತು. ಆ ನಂತರ ಮನೆಯೆಲ್ಲ ಖಾಲಿ ಖಾಲಿ. ಈ ದಿನ ಮತ್ತೆ ಆ ಮನೆಯ ದೀಪ ಹೊತ್ತಿ ಉರಿಯಲಾರಂಭಿಸಿತ್ತು. ಅವಳ ಮಾವ ಅತ್ತೆ ರೂಮೊಳಗೆ ಬಂದರೂ ಅವಳ ನಗು ನಿಂತಿರಲಿಲ್ಲ. ಅವರು ತಮ್ಮ ಮುದ್ದಿನ ಸೊಸೆಯ ನಗುವನ್ನೇ ನೋಡುತ್ತಾ ನಿಂತಿದ್ದರು. ಅವರ ಹಿಂದೆ ಬಂದ ಚೈತನ್ಯ ಕೂಡ ಅವಳ ನಗುವಿನೊಂದಿಗೆ ಅರಳಿ ಕೆಂಪಾದ ತಾವರೆಯಂತೆ ಹೊಳೆಯುತ್ತಿದ್ದ ಅವಳ ಸೌಂದರ್ಯವನ್ನು ಆಸ್ವಾದಿಸುತ್ತಾ ನಿಂತಿದ್ದ. ತನ್ನ ನಗುವನ್ನು ತಹಬದಿಗೆ ತಂದುಕೊಳ್ಳುತ್ತಾ ತಲೆ ಎತ್ತಿದವಳಿಗೆ ಮಾವ ಅತ್ತೆಯ ಹಿಂದೆ ಬಾಗಿಲೊರಗಿ ಕೈಕಟ್ಟಿ ನಿಂತಿದ್ದ ಪತಿರಾಯನ ಕಣ್ಣು ಅಚ್ಚರಿ ಒಲವಿನಿಂದ ತನ್ನಡೆ ದಿಟ್ಟಿಸುತ್ತಿದ್ದರೆ ಮುಂದೆ ಮಾವ ಅತ್ತೆ ಇದ್ದಾರೆ ಎನ್ನುವುದನ್ನು ಮರೆತು ರಂಗೇರಿತ್ತು ಅವಳ ಕೆನ್ನೆಗಳು. ಅವಳ ಪುಣ್ಯಕ್ಕೆ ಅವಳ ಅತ್ತೆ ಮಾವನ ಗಮನ ಅವಳ ತಂದೆಯ ಅನಾರೋಗ್ಯದ ಕಡೆ ಹೋಗಿದ್ದರಿಂದ ಬಚಾವಾಗಿದ್ದಳು. ಆದರೆ ಚೈತನ್ಯನ ತೀಕ್ಷ್ಣ ಕಣ್ಣುಗಳು ರಂಗೇರಿನ ಕೆನ್ನೆಯ ರಂಗನ್ನು ಸೆರೆ ಹಿಡಿದು ಬಚ್ಚಿಟ್ಟುಕೊಂಡಿದ್ದವು. ಮಗಳನ್ನು ನೋಡಿದ ತಂದೆಯ ಅನಾರೋಗ್ಯ 2 ದಿನಗಳೊಳಗೆ ಓಡಿ ಹೋಗಿತ್ತು. 2 ದಿನ ಕಳೆದ ಮೇಲೆ ಹಾಸ್ಪಿಟಲ್ನಿಂದ ಮನೆಗೆ ಕರೆದುಕೊಂಡು ಬಂದಿದ್ದರು.
ಸಂಸ್ಕೃತಿ ಒಂದು ಬಾರಿ ಗಂಡನ ಮನೆಗೆ ಹೋಗಿ ಬಂದವಳು ತಂದೆಯಿಂದ ಕದಲದೆ ತವರು ಮನೆಯಲ್ಲೇ ಉಳಿದು ಬಿಟ್ಟಳು. ವಿಮಲಾರವರು ತಮ್ಮ ಮುದ್ದಿನ ಅಣ್ಣನನ್ನು ನೋಡಲು ದಿನಕ್ಕೊಂದು ಬಾರಿ ಹೋಗಿ ಬರುತ್ತಿದ್ದರು ತಮ್ಮ ಮನೆಯಿಂದ. ವಿಶ್ವನಾಥ್ ಕೂಡ ಭಾವನನ್ನು ಆಗಾಗ ಹೋಗಿ ಭೇಟಿಯಾಗಿ ಬರುತ್ತಿದ್ದರು ಹೆಂಡತಿಯೊಂದಿಗೆ. ಚೈತನ್ಯ ಮಾತ್ರ ಒಮ್ಮೆ ಹೋಗಿದ್ದ ಅಷ್ಟೇ. ಅವನ ಮನಸ್ಸು ಹೆಂಡತಿಯನ್ನು ನೋಡಲು ಹಾತೊರೆಯುತ್ತಿದ್ದರೂ ಹಿರಿಯರೆದುರಿಗೆ ಸಂಕೋಚವೆನಿಸಿ ಸುಮ್ಮನಾಗಿ ಬಿಡುತ್ತಿದ್ದ. ಸಂಸ್ಕೃತಿ ಕಣ್ಣು ಮಾತ್ರ ಒಮ್ಮೆ ಅತ್ತೆ ಮಾವನೊಂದಿಗೆ ಬಂದ ತನ್ನ ಮುದ್ದು ಚೈತನ್ಯವನ್ನು ಕಾಣಲು ಹಾತೊರೆಯುತ್ತಿತ್ತು. ಅತ್ತೆ ಮಾವನನ್ನು ವಿಚಾರಿಸುವ ಮೊದಲು ಕಾರನ್ನು ಪರಿಶೀಲಿಸುತ್ತಿದ್ದು ಪ್ರೀತಿ ತುಂಬಿದ ಅರಳು ಕಂಗಳು. ಸಂಸ್ಕೃತಿ ತವರು ಮನೆಗೆ ಬಂದು ಅದಾಗಲೇ ಒಂದು ತಿಂಗಳು ಕಳೆದಿತ್ತು. ಚೈತನ್ಯ 2 ಬಾರಿ ಮುಂಬೈಗೆ ಹೋಗಿ ಬಂದಿದ್ದ. ಆ ದಿನ ಮತ್ತೆ ಮುಂಬೈಗೆ ಹೊರಟವನನ್ನು ಕಳುಹಿಸಲು ಸಂಸ್ಕೃತಿಯೇ ಹೋಗಿದ್ದಳು. ತನ್ನನ್ನು ಕಳುಹಿಸಲು ಬಂದ ಹೆಂಡತಿಯನ್ನು ನೋಡಿ ಅಚ್ಚರಿಯೊಂದಿಗೆ ಸಂತಸವಾಗಿತ್ತು ಚೈತನ್ಯನಿಗೆ. ಅವನ ಸಂತಸ ತುಂಬಿದ ಮೊಗ ನೋಡಿ ಸಂಸ್ಕೃತಿಗೆ ನೆಮ್ಮದಿಯಾಗಿತ್ತು. ಅವನನ್ನು ಕಳುಹಿಸಿ ಬಂದಿದ್ದೇ ಅವನ ರೂಮಲ್ಲಿದ್ದ ಅವನ ಶರ್ಟನ್ನು ಬಿಗಿದಪ್ಪಿ ಅವನೆಂದುಕೊಂಡೇ ಮುದ್ದಿಸಿದಳು. 2 ದಿನ ಗಂಡನ ಮನೆಯಲ್ಲಿ ಉಳಿದ ಸಂಸ್ಕೃತಿ ಮತ್ತೆ ತಂದೆ ಇದ್ದಲ್ಲಿ ಓಡಿ ಬಂದಳು. ಆ ದಿನ ವಿಶ್ವನಾಥ್ ವಿಮಲಾ ದಂಪತಿ ರಾಘವೇಂದ್ರರನ್ನು ನೋಡಿ ಸೊಸೆಯನ್ನು ಮನೆಗೆ ಕರೆತರಲು ಹೊರಟಿದ್ದರು. ಆದರೆ ಮುಂಬೈನ ತನ್ನ ಆಫೀಸ್ನಲ್ಲಿ ಕುಳಿತಿದ್ದ ಚೈತನ್ಯನಿಗೆ ಬೆಂಗಳೂರಿಂದ ಕರೆ ಹೋಗಿತ್ತು. ವಿಶ್ವನಾಥ್ ಮತ್ತು ವಿಮಲಾರವರು ಹೋಗುತ್ತಿದ್ದ ಕಾರಿಗೆ ಅಪಘಾತವಾಗಿ ಅವರನ್ನು ಹಾಸ್ಪಿಟಲ್ಗೆ ಸೇರಿಸಲಾಗಿದೆ ಎಂದು. ಅದರೊಂದಿಗೆ ಮತ್ತೊಂದು ವಾಕ್ಯವೂ ಸೇರಿತ್ತು. ಕೊನೆಯಲ್ಲಿ ಇದು ಆಕಸ್ಮಿಕ ಅಪಘಾತವಲ್ಲ, ಕೊಲೆಯ ಸಂಚು, ಚೈತನ್ಯ ಕಲ್ಲಾಗಿದ್ದ. ಕೊನೆಯ ವಾಕ್ಯ ಕೇಳಿ ಕಣ್ಮುಂದೆ ತೇಲಿ ಹೋದಳು ಸಂಸ್ಕೃತಿ. ಈ ಕಥೆ ಇನ್ನೂ ಸಹ ಮುಂದುವರೆಯುವುದು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ಎಂದಿನಂತೆ ನಿಮ್ಮ ನೋವು ನಲಿವುಗಳು ಹಾಗೂ ಈ ಥರದ ಕಥೆಗಳಿದ್ದರೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ಶೇರ್ ಮಾಡಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. ಧನ್ಯವಾದಗಳು.